ನಾನೀಗ ತೋರಿಸ್ತಕ್ಕಂಥ ಒಂದು vastu ಪ್ರಕಾರವಾಗಿ ತಾವು ಎಲ್ಲಿ ಮನೆಯನ್ನು ನಿರ್ಮಾಣ ಮಾಡಿದ್ರೆ, ಬೆಡ್ರೂಮನ್ನು ನಿರ್ಮಾಣ ಮಾಡಿದ್ರೆ ಅಲ್ಲಿ ಶುಭತ್ವ ಜಾಸ್ತಿ ಇರುತ್ತೆ, ಒಳ್ಳೆಯ ಎನರ್ಜಿ ಇರುತ್ತೆ, ಚೆನ್ನಾಗಿ ನಿದ್ದೆ ಬರ್ತಕ್ಕಂಥದ್ದು ಇರುತ್ತೆ, ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು. ಇಂಪಾರ್ಟೆಂಟ್ ಬೆಡ್ರೂಮ್ ಒಳ್ಳೆಯ ಸ್ಥಾನ, ಅಲ್ಲಿ ಎಂಜಾಯ್ಮೆಂಟ್ ಸ್ಥಾನ, ನಿದ್ದೆ ಮಾಡ್ತಕ್ಕಂಥ ಸ್ಥಾನ. ಆ ಬೆಡ್ರೂಮ್ ಎಲ್ಲಿ ಇರಬೇಕು ಅನ್ನೋದು ನಾನು ನೋಡಿ ನೀವು ಡಿಸ್ಪ್ಲೇಲಿ ತೋರಿಸ್ತೀನಿ, ನೋಡ್ಕೊಳ್ಳಿ. ನಾರ್ತಲ್ಲಿ ಎಲ್ಲ ಹಾಕಿದ್ದೀನಿ ರೈಟ್ ಮಾರ್ಕ್ ಅಲ್ಲಿ, ಹಾಗೆ ವೆಸ್ಟಲ್ಲಿ ಎರಡು ಕಡೆ ಮೂರು ಕಡೆ ರೈಟ್ ಮಾರ್ಕ್ ಇದೆ, ಅಲ್ಲೂ ಕೂಡ ತಾವು ಬೆಡ್ರೂಮನ್ನು ಲೊಕೇಟ್ ಮಾಡ್ಬೋದು. ಹಾಗೆ ಸೌತಿಗೆ ಬಂದರೆ ಸೌತ್ ಒಂದು ಕಡೆ ಮಾತ್ರ ರೈಟ್ ಮಾರ್ಕ್ ಇದೆ, ಅಲ್ಲಿ ಸೌತಲ್ಲಿ ಬೆಡ್ರೂಮನ್ನು ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈಸ್ಟಲ್ಲಿ ಕೂಡ ಎರಡು ಸ್ಥಾನಗಳಲ್ಲಿ ರೈಟ್ ಮಾರ್ಕ್ ಅಂದರೆ ರೈಟ್ ಮಾರ್ಕ್ ಹಾಕಿರ್ತಕ್ಕಂಥದ್ದು ನೋಡ್ಕೊಳ್ಳಿ. ಅಲ್ಲಿ ಆ ಸ್ಥಾನಗಳಲ್ಲಿ ತಾವು ಬೆಡ್ರೂಮನ್ನು ನಿರ್ಮಾಣ ಮಾಡಿದ್ರೆ ಪ್ರಶಸ್ತವಾಗಿರುತ್ತೆ ಅಂತ ಹೇಳುತ್ತೆ. ಕೆಲವೊಂದು ಇಂಟು ಮಾರ್ಕ್ ಹಾಕಿರ್ತಕ್ಕಂಥ ಸ್ಥಾನಗಳಲ್ಲೂ ಬೆಡ್ರೂಮ್ ಅಷ್ಟು ಉತ್ತಮತೆಯನ್ನು ತಂದ್ಕೊಡೋದಿಲ್ಲ. ಸಾಧ್ಯವಾದಷ್ಟು ಮನೆಯನ್ನು ನಿರ್ಮಾಣ ತಾವು ಮಾಡ್ತಿದ್ದೀರಿ, ಈ ರೀತಿಯಾದಂಥ ಸರಳವಾಗಿರ್ತಕ್ಕಂಥದ್ದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ. ಅನೇಕ vastu ವಿಚಾರಗಳಿಗೆ ನಮ್ಮ ನಂಬರ್ಗೆ ಡಯಲ್ ಮಾಡಿ, ಖಂಡಿತವಾಗಿ ಒಳ್ಳೆಯ ವಾಸ್ತುವಿನ ಒಂದು ರೆಮಿಡೀಸ್ ಕೊಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.